Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್.
भाइयों बहनों,
ಭಾರತದ Ballistic Missile ಯಶಸ್ವಿ ಉಡಾವಣೆಯ ನಂತರ Narendra Modi ಅವರೊಂದು ಭಾಷಣನ ಮಾಡ್ತಾರೆ.
150 मील ऊपर आकाश में
ಆ ಭಾಷಣದಲ್ಲಿ ನರೇಂದ್ರ ಮೋದಿಯವರು ಆ missile ಬಗ್ಗೆ ಯಾವ ರೀತಿ ಭಾಷಣ ಮಾಡಿದ್ದಾರೆ ಅದನ್ನು ನಾವು ಕನ್ನಡದಲ್ಲಿ ಈ ಒಂದು ವಿಡಿಯೋದಲ್ಲಿ ಕೇಳೋಣ.
आने वाली missile को निशाना ताक करके
Narendra Modi ತಮ್ಮ ಭಾಷಣದಲ್ಲಿ ಹೀಗೆ ಹೇಳ್ತಾರೆ, ಭಾರತದ ಹತ್ರನೂ ಯಾವುದೇ ಒಂದು ಮಿಸೈಲ್ಗಳಿಗೆ ಇವತ್ತು ಭಾರತ ಏನು ಕಮ್ಮಿ ಮಾಡಿಲ್ಲ, ಆದರೆ ಇವತ್ತು ಭಾರತ ಒಂದು ದೊಡ್ಡ ಪರಾಕ್ರಮ ಮಾಡಿದೆ.
में, लेकिन आज भारत ने एक बहुत बड़ा पराक्रम किया।
ಇವತ್ತು ಭಾರತದ ವಿಜ್ಞಾನಿಗಳು ಒಂದು ಯಶಸ್ವಿ ಪ್ರಯೋಗ ಮಾಡಿದ್ದಾರೆ.
आज भारत के वैज्ञानिकों ने एक सफल प्रयोग किया कि किसी भी दुश्मन देश की missile
ಏನು ಅಂದರೆ, ಯಾವುದೇ ಒಂದು ದೇಶದಿಂದ ನಮ್ಮ ದೇಶಕ್ಕೆ ಮಿಸೈಲ್ನ ಅವರು ಬಿಟ್ಟರೆ ಅವರ ದೇಶದಿಂದ ನಮ್ಮ ದೇಶಕ್ಕೆ ಬರೋ ಮೊದಲೇ 150 ಕಿಲೋಮೀಟರ್ ಮೇಲೆ ಗಾಳಿಯಲ್ಲಿ
हमारे यहां पहुंचने से पहले मीटर ऊपर हवा में missile पैदा कर।
ಅದನ್ನು ನಾಶ ಮಾಡಬಲ್ಲ ಮಿಸೈಲ್ನ ಇವತ್ತು ನಮ್ಮ ದೇಶದ ವಿಜ್ಞಾನಿಗಳು ಜನ್ಮ ನೀಡಿದ್ದಾರೆ.
भाइयों बहनों,
ಅಕ್ಕ ತಂಗಿಯರೇ,
150 मील ऊपर अवकाश में
150 ಕಿಲೋಮೀಟರ್ ಮೇಲೆ ಆಕಾಶದಲ್ಲಿ ಬರುವ ಮಿಸೈಲನ್ನು ಗುರಿಯಿಟ್ಟು
आने वाली missile को निशाना ताक करके वो
ಅದೆಷ್ಟೇ ವೇಗವಾಗಿ ಬರ್ತಿರಲಿ, ಆ ಒಂದು missile ಎಷ್ಟೇ ಸ್ಪೀಡಾಗಿ ಬರ್ತಿರಲಿ, ನಮ್ಮ ದೇಶದ ವಿಜ್ಞಾನಿಗಳು
स्पीड से क्यों ना जाती हो, हमारे देश की missile बनाई है वहीं पर।
ಇಂಥ ಒಂದು missile ಮಾಡಿದ್ದಾರೆ ಅಂದರೆ ಅಲ್ಲಿ ಗಾಳಿಯಲ್ಲೇ ಅದರ ಒಂದು ಧ್ವಂಸವಾಗೋಗುತ್ತೆ.
दुनिया में अब तक ये काम बड़े बड़े 4 या 5 हैं, ये हिंदुस्तान वैज्ञानिकों ने अपना नाम दर्ज है।
ಜಗತ್ತಿನಲ್ಲಿ ಇಲ್ಲಿವರೆಗೆ ಈ ಕೆಲಸನ ಮಾಡಿರೋದು ದೊಡ್ಡ ದೊಡ್ಡ 4-5 ದೇಶಗಳು ಮಾತ್ರ. ಕೇವಲ 4-5 ದೇಶಗಳು ಮಾಡಿರುವಂಥ ಒಂದು ದೊಡ್ಡ ಕೆಲಸವನ್ನು ಇವತ್ತು ನಮ್ಮ ದೇಶದ ವಿಜ್ಞಾನಿಗಳು ನಮ್ಮ ದೇಶದ ಹೆಸರನ್ನು ದರ್ಜೆ ಮಾಡಿದ್ದಾರೆ.
125 देशवासियों को सुरक्षा के लिए बड़ी अहम सफलता के लिए हृदय से बहुत बहुत शुभकामनाएं।
ನಾನು ಇವತ್ತು ದೇಶದ ವಿಜ್ಞಾನಿಗಳಿಗೆ ಶುಭ ಕೋರ್ತೇನೆ. ದೇಶದ 125 ಕೋಟಿ ಜನರಿಗೆ ಸುರಕ್ಷತೆನ ಕೊಟ್ಟು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿರುವಂಥ ವಿಜ್ಞಾನಿಗಳಿಗೆ ಹೃದಯಪೂರ್ವಕವಾಗಿ ನಾನು ಅವ್ರನ್ನ ಶುಭ ಕೋರ್ತೇನೆ.
आने वाली missile को निशाना ताक करके वो कितनी स्पीड से क्यों न जाती हो, वैज्ञानिकों ने ऐसी missile बनाई है वही
ಇದಿಷ್ಟು Narendra Modi ಅವರು Ballistic Missile ಬಗ್ಗೆ ಮಾತನಾಡಿದ್ದು ಮತ್ತು ವಿಜ್ಞಾನಿಗಳಿಗೆ ಒಂದು ಶುಭವನ್ನು ಕೋರಿದ್ದು. ಈ ವಿಡಿಯೋದಲ್ಲಿ ಆದಷ್ಟು Narendra Modi ಅವರ ಒಂದು ಭಾಷಣವನ್ನು ಮಿಮಿಕ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
दुनिया में अब तक ये काम बड़े बड़े 4 या 5 देश
ಯಾರ ಕೈಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಭಾಷಣವನ್ನು ಅಷ್ಟು ಎನರ್ಜೆಟಿಕ್ಕಾಗಿ ಹೇಳೋದಕ್ಕೆ ತುಂಬ ಕಷ್ಟ.
ने
ಆದರೂ ಒಂದು ಲೆವೆಲ್ಗೆ ಕನ್ನಡದಲ್ಲಿ ಟ್ರೈ ಮಾಡ್ತಾ ಇದ್ದೀನಿ.
क्या है, देश के वैज्ञानिकों
ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನೀವು ನಮ್ಮ ಮೋದಿಯವರ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
125 करोड़ को सुरक्षा के लिए इतनी बड़ी अहम सफलता के लिए हृदय से बहुत बहुत शुभकामनाएं।
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಬಟನ್ ಇದೆಯಲ್ಲ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. Thank you for watching video. Bye.